ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದೇಶ ರಕ್ಷಣೆಯಲ್ಲಿ ಮಹಿಳೆಯರ ಪಾತ್ರ ದೊಡ್ಡದಾಗಿದೆ ಎಂದು ಯುವ ಭಾರತ ಮುಖಂಡ ಶರಣೇಗೌಡ ಹೇಳಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ನೂರು ವರ್ಷ ಕಳೆದ ಹಿನ್ನೆಲೆಯಲ್ಲಿ ರಾಷ್ಟ್ರಾದ್ಯಂತ ಹಮ್ಮಿಕೊಂಡ ವಿಶಾಲ ಹಿಂದೂ ಸಮಾವೇಶವನ್ನು ಶನಿವಾರ ಹುಕ್ಕೇರಿ ನಗರದ ವಿಶ್ವರಾಜ ಕಲ್ಯಾಣ ಮಂಟಪದಲ್ಲಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವಿರಕ್ತ ಮಠದ ಶಿವಬಸವ ಮಹಾಸ್ವಾಮಿಗಳು ಮತ್ತು ಕ್ಯಾರಗುಡ್ಡದ ಮಂಜುನಾಥ್ ಮಹಾರಾಜರ ಉಪಸ್ಥಿತಿಯಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಯಮಿ ಪೃಥ್ವಿ ಕತ್ತಿ ಮತ್ತು ಯುವ ಭಾರತ ಮುಖಂಡ ಶರಣೇಗೌಡ ಹಾಗೂ ವಿದ್ಯುತ್ ಸಂಘದ ಅಧ್ಯಕ್ಷ ಮಹಾವೀರ್ ನಿಲಜಗಿ ಚಾಲನೆ ನೀಡಿದರು. ಇದಕ್ಕೂ ಮೊದಲು ಅಡವಿ ಸಿದ್ದೇಶ್ವರ ಮಠದ ಆವರಣದಿಂದ ಜರುಗಿದ ಶೋಭಾಯಾತ್ರೆಯಲ್ಲಿ ಸಾಂಪ್ರದಾಯಿಕ ವಾದ್ಯಮೇಳಗಳೊಂದಿಗೆ ಸಾವಿರಾರು ಮಹಿಳೆಯರ ಕುಂಭಮೇಳ, ಮಕ್ಕಳ ಸಾಂಸ್ಕೃತಿಕ ವೇಷಭೂಷಣಗಳೊಂದಿಗೆ ಮೆರವಣಿಗೆ ಜರುಗಿತು. ಯುವ ಭಾರತ ಮುಖಂಡ ಶರಣೇಗೌಡ ಮಾತನಾಡಿ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘವು ನೂರು ವರ್ಷ ಘಟಿಸಿದ ಹಿನ್ನೆಲೆಯಲ್ಲಿ ಮತಾಂತರ ತಡೆಗಟ್ಟುವುದು, ಗೋಹತ್ಯೆ ನಿಷೇಧ, ದೇವಾಲಯಗಳಲ್ಲಿ ಮುಕ್ತವಾಗಿ ಎಲ್ಲ ಸಮುದಾಯದ ಜನರಿಗೆ ಅವಕಾಶ ನೀಡುವುದು, ಮಹಿಳೆಯರ ಸುರಕ್ಷತೆ, ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ, ಹೀಗೆ ಪಂಚ ಪರಿಕಲ್ಪನೆಗಳು ಜಾರಿಗೆ ತರುವ ನಿಟ್ಟಿನಲ್ಲಿ ದೇಶದ ವಿವಿಧ ಭಾಗಗಳಲ್ಲಿ ವಿರಾಟ್ ಹಿಂದೂ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಅವ್ರಿಗೆ ಹೇಳೋದು ಬೇಡ, ನಾವು ಬದಲಾಗೋಣ. ಹಿಂದೂ ಸಮಾಜ ಇವತ್ತೊಂದು ನಿರ್ಣಯ ತೆಗೆದುಕೊಳ್ತಾ ಇದೆ, ನಾನು ನಾಗರಿಕ ಕಾನೂನಿಗೆ ಗೌರವ ಕೊಡೋನಾಗುತ್ತೇನೆ, ಸಮಾಜವನ್ನ ಬಲಿಷ್ಠಗೊಳಿಸ್ಲಿಕ್ಕೆ ನಾನು ಸಹ ಕಾನೂನನ್ನ ಪಾಲನೆ ಮಾಡೋನಾಗುತ್ತೇನೆ ಅಂತ ಹೇಳಿ ನಾವು ಮುಂದೆ ಬರಬೇಕಾಗತ್ತೆ. ಮಾಡ್ಬೋದಲ್ವಾ ಎರಡನೇ ಪರಿವರ್ತನೆ? ಮೊದಲನೇದು ಸಮರಸ್ಯ ಜೀವನವನ್ನ ಸಾಗಿಸೋಣ, ಎರಡನೇದು ನಾಗರಿಕ ಕಾನೂನನ್ನ ಶಿಷ್ಟಾಚಾರಣೆಗಳನ್ನ ನಾವು ಪಾಲನೆ ಮಾಡೋಂತರಾಗೋಣ. ಇವೆರಡು ಪಾಲನೆ ಆಗ್ತಾ ಇರ್ಬೇಕಾದ್ರೆ ಮತ್ತೊಂದು ಪರಿವರ್ತನೆ ನಮ್ಮ ಜೊತೆಗೆ ಶುರುವಾಗತ್ತೆ, ಅದುವೇ ಪರಿಸರ. ನಾವು ನೀವೆಲ್ಲರೂ ಸಹ ಇವತ್ತೊಂದು ನಿರ್ಣಯಕ್ಕೆ ಸಾಕ್ಷಿ ಆಗ್ಬೇಕು. ಅದು ಯಾವುದು ಅಂತಂದ್ರೆ ಪರಿಸರ ನಾವು ಸಂರಕ್ಷಿಸ್ತೇವೆ ಅಂತ ಹೇಳಿ. ನಾ ತುಂಬಾ ಜನರು ನೋಡ್ತಾ ಇರ್ತೀನಿ, ಇವತ್ತು ನಂದು ಬರ್ತಡೇ ಇದೆ, ನಂದು ಹುಟ್ಟುಹಬ್ಬ ಇದೆ, ನಾನು ಇಷ್ಟು ದೊಡ್ಡ ಕೇಕ್ ಕಟ್ ಮಾಡಿದೆ, ನಾನು ಸ್ಟೇಟಸ್ ಹಾಕೊಂಡೆ, ಅದಾಯ್ತು ಇದಾಯ್ತು ಅಂತ ಹೇಳ್ತೀವಿ. ಆದ್ರೆ ಇವತ್ತಿನಿಂದ ನಾವು ಒಂದ್ ಸ್ವಲ್ಪ ಜಾಗೃತರಾಗಿ ನಮ್ದು ಒಂದು ಬರ್ತಡೇ ಇದ್ದಾಗ ಒಂದು ಸಸಿಯನ್ನು ಹಾಕ್ಲಿಕ್ಕೆ ಆಗತ್ತಾ ಅನ್ನೋದು ಒಂದು ಯೋಚನೆ ಮಾಡ್ಲಿಕ್ಕೆ ಆಗತ್ತಾ?
ನಂದೊಂದು ಬರ್ತಡೇ ಇದೆ ಅಥವಾ ನನ್ನ ಮಗಂದೊಂದು ಹುಟ್ಟುಹಬ್ಬ ಇದೆ, ಆ ಹುಟ್ಟುಹಬ್ಬದ ದಿವಸ ಒಂದು ಸಸಿಯನ್ನು ನಡೆಸಿ ನಾನು ಇಲ್ಲಿರ್ತಕ್ಕಂಥ ಹುಕ್ಕೇರಿ ಜನರಿಗೆ ಪ್ರೇರಣೆ ಆಗ್ತೀನಿ ಅಂತಕ್ಕಂಥ ಸಂಕಲ್ಪ ಮಾಡ್ಲಿಕ್ಕೆ ಆಗತ್ತಾ ಅನ್ನೋದ್ರ ಬಗ್ಗೆ ವಿಚಾರ ಮಾಡಬೇಕಾಗತ್ತೆ.
ಈ ಸಂದರ್ಭದಲ್ಲಿ ರೈತ ಮುಖಂಡ ನ್ಯಾಯವಾದಿ ರಾಮಚಂದ್ರ ಜೋಶಿ, ಭಾರತೀಯ ಜನತಾ ಪಕ್ಷದ ಮುಖಂಡರಾದ ಗುರುರಾಜ್ ಕುಲಕರ್ಣಿ, ಸತ್ಯಪ್ಪ ನಾಯಕ್, ಪ್ರಜ್ವಲ್ ನಿಲಜಗಿ, ರಾಜು ಮುನ್ನಳ್ಳಿ, ಬಸವರಾಜ ಗಂಗನವರ್, ಚನ್ನಪ್ಪ ಗಜಬರ್, ಮಹಾಂತೇಶ್ ತಳವಾರ್, ಶೀತಲ್ ಬ್ಯಾಳಿ, ಸುಹಾಸ್ ನೂಲಿ ಸೇರಿದಂತೆ ಬಿಜೆಪಿ, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ, ಶ್ರೀರಾಮಸೇನೆ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.